ಭಾಷಣದಲ್ಲಿ ಗಂಡಸರಿಲ್ಲದೆ ನಾವೇನು ಇಲ್ಲ ಇಲ್ಲಿ, ಫಿಫ್ಟಿ ಪರ್ಸೆಂಟ್ ನೀವು ಇರಿ, ಫಿಫ್ಟಿ ಪರ್ಸೆಂಟ್ ನಾವು ಇರಬೇಕು, ಎಲ್ಲ ನಾವೇ ಎಲ್ಲ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ನಾವು ಅವ್ರಿಗೆ ನಮಗೆ ನಾನು ಅರ್ಥ ಮಾಡ್ಕೊಂಡಿದ್ದು ಅವ್ರು ಕಂಪ್ಲೀಟ್ ಮಾಡಕ್ ಬೇಡ, ಲೆಟರ್ ಲೆಟರ್ ಕಂಪ್ಲೀಟ್. ಅವರು ಅಧ್ಯಕ್ಷರು ಅಧ್ಯಕ್ಷರು ಬಂದಿದ್ದಾರೆ, ಕಂಪ್ಲೀಟ್ ಮಾಡಕ್ ಬೇಡ, ಫಸ್ಟ್ ಅವ್ರ ಅಭಿಪ್ರಾಯ ತಿಳಿಸ್ಲಿ ಎಲ್ಲ, ಆಮೇಲೆ ಕೂತ್ಕೊಂಡು ಮಾತಾಡ್ತಿಲ್ಲ. ನೀವು ಕೇಳಿ ಆಮೇಲೆ ಅಲ್ಲ ಏನ್ ಗೊತ್ತಾ, ನೀವು ಕೇಳ್ತಾ ಎಲ್ಲ ಕರೆಕ್ಟೇ.
ಒಂದೆರಡು ಫೋಟೋ ತೊಗೊಂಬರ್ತೀನಿ ಬನ್ನಿ.
ಇಲ್ಲ ಇಲ್ಲ, ಒಳಗೆ ಬಿಡಲ್ಲ.
ಒಂದ್ ನಿಮಿಷ.
ಮಲಯಾಳಂ ಸಿನಿಮಾ ರಂಗದಲ್ಲಿ ಸಂಚಲನ ಮೂಡಿಸಿರೋ ಹೇಮಾ ಸಮಿತಿ ವರದಿ ಈಗ ಭಾರತೀಯ ಚಿತ್ರರಂಗವನ್ನೇ ಬೆಚ್ಚಿ ಬೀಳಿಸಿದೆ. ಇದರ ಗಾಳಿ ಸ್ಯಾಂಡಲ್ವುಡ್ ಕಡೆಗೂ ಬೀಸಿರೋದ್ರಿಂದ ಇಲ್ಲಿ ಕೂಡ ಹೇಮಾ ಮಾದರಿಯ ಕಮಿಟಿಯೊಂದು ರಚನೆಯಾಗಬೇಕು ಅನ್ನೋ ಕೂಗು ಎದ್ದಿದೆ. ಇದ್ರ ಬಗ್ಗೆ Film Industry for Rights and Equality ಸಂಘಟನೆ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೂಡ ಮಾಡಿಕೊಂಡಿತ್ತು. ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಫಿಲಂ ಚೇಂಬರ್ನಲ್ಲಿ ಇದರ ಕುರಿತಾಗಿ ಸಭೆ ಕೂಡ ಕರೆಯಲಾಗಿತ್ತು. ಇನ್ನು ಈ ಸಭೆಯಲ್ಲಿ ಸಿಎಂಗೆ ಸಲ್ಲಿಸಿರೋ ಬೇಡಿಕೆಗಳ ಬಗ್ಗೆ ಫಿಲಂ ಚೇಂಬರ್ ಪ್ರಶ್ನೆ ಮಾಡಿದೆ. ಉದ್ದೇಶಗಳ ಬಗ್ಗೆ ಪರವಿರೋಧದ ಚರ್ಚೆಗಳು ಕೂಡ ನಡೀತು. ಹಾಗೆ ಇಲ್ಲಿ ಕಲಾವಿದೆಯರು ಇಲ್ಲಿ ತನಕ ಯಾರ ಹೆಸರನ್ನು ಪ್ರಸ್ತಾಪ ಮಾಡಿಲ್ಲ. ಹೇಮಾ ಮಾದರಿಯಲ್ಲಿ ಕಮಿಟಿ ರಚನೆಯಾದ್ರೆ ಅದರ ಪ್ರಾಸೆಸ್ ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾದ್ವು. ಮೀಟು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬಹಿರಂಗವಾಗಿ ಹೇಳಿದ್ರೆ ಮಾತ್ರ ಕ್ರಮ ಕೈಗೊಳ್ಳಬಹುದು ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಯಿತು. ಜೊತೆಗೆ ಈ ಮೀಟು ಅಭಿಯಾನದ ಮುಂದಿನ ಹಂತದ ವಿಚಾರವಾಗಿ ಯಾವ ಹೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳಾದ್ವು. ಹಾಗೆ ಲೈಂಗಿಕ ದೌರ್ಜನ್ಯಗಳ ಬಗ್ಗೆ ಉಲ್ಲೇಖಗಳಾಗಿದೆಯಾ, ಅದರ ಪರಿಶೀಲನೆಗಳನ್ನ ಹೇಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ರು. ಈ ಸಂದರ್ಭದಲ್ಲಿ ಪರ ವಿರೋಧದ ಮಾತುಕತೆ ನಡುವೆ ಜಟಾಪಟಿಗೂ ಕೂಡ ಇದು ಕಾರಣವಾಯಿತು. ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಹಾಗೂ ಮಹಿಳಾ ಆಯೋಗದ ನಡುವೆ ಮಾತಿನ ಚಕಮಕಿ ನಡೀತು. ಗಲಾಟೆ ಮಾಡ್ತಿದ್ದವರ ಮೇಲೆ Rockline Venkatesh ಗರಂ ಕೂಡ ಆದ್ರು. ಸಮಾಧಾನದಿಂದ ಇರಬೇಕು ಅಂತ ಎಷ್ಟೇ ಹೇಳಿದ್ರು ಕೂಡ ಕೆಲವು ನಿರ್ಮಾಪಕರು ಈ ಮಾತನ್ನ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ಸಭೆ ಮಧ್ಯದಿಂದ ಈಗಲೇ ಹೊರಗಡೆ ಹೋಗ್ತೀನಿ ಅಂತ Rockline Venkatesh ವಾರ್ನ್ ಕೂಡ ಮಾಡಿದ್ರು. ನಂತರ ಮತ್ತೆ ಕಿರ್ಚಾಡ್ತಾ ಮಹಿಳಾ ಆಯೋಗದ ಅಧ್ಯಕ್ಷೆ Nagalakshmi ಸಭೆಯನ್ನ ಶುರು ಮಾಡಿದ್ರು. ಒಟ್ನಲ್ಲಿ ಮೀಟು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಅಂತಿಮವಾಗಿ ಯಾವ ನಿಲುವಿಗೆ ಬರ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು.
ಭಾಷಣದಲ್ಲಿ ಗಂಡಸರಿಲ್ಲದೆ ನಾವೇನು ಇಲ್ಲ ಇಲ್ಲಿ, ಫಿಫ್ಟಿ ಪರ್ಸೆಂಟ್ ನೀವು ಇರಿ, ಫಿಫ್ಟಿ ಪರ್ಸೆಂಟ್ ನಾವು ಇರಬೇಕು, ಎಲ್ಲ ನಾವೇ ಎಲ್ಲ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ನಾವು ಅವ್ರಿಗೆ ನಮಗೆ ನಾನು ಅರ್ಥ ಮಾಡ್ಕೊಂಡಿದ್ದು ಅವ್ರು ಕಂಪ್ಲೀಟ್ ಮಾಡಕ್ ಬೇಡ, ಲೆಟರ್ ಲೆಟರ್ ಕಂಪ್ಲೀಟ್. ಅವರು ಅಧ್ಯಕ್ಷರು
ಎಲ್ಲ ಮಹಿಳಾ ಆಯೋಗದವರು.
ಅದೆಲ್ಲ ತೆಗಿಬಾರ್ದಲ್ಲೋ.
ಹಾಂ.
ನಿಮ್ದ ನಮ್ಮ ಕ್ಯಾಮ್ರಾ.
ಎಲ್ಲ ಮಹಿಳಾ ಆಯೋಗದವರು.
ಆಕ್ಷೇಪಣೆ ನಂಬರ್ ಹಂಗೆ ಫೋನ್ ಮಾತಾಡಿದ್ರು. ಅದಕ್ಕೆ ಗೌರ್ಮೆಂಟ್.